ಶ್ರೀಮಂತರಾಗಲು ನಿಮಗೆಲ್ಲರಿಗೂ ಈ ಒಂದು ಬಜೆಟ್ ಸ್ಪೆಷಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಅಫ್ಕೋರ್ಸ್ ಚಾರ್ಟ್ ನೋಡೋಣ ಲಾಸ್ಟಲ್ಲಿ, ಒಂದು ಕ್ವಶನ್ ಕೂಡ ನಿಮ್ಗೆ ಲಾಸ್ಟಲ್ಲಿ ಕೇಳ್ತೀನಿ. ಅದಕ್ಕೂ ಮುಂಚೆ ಈ ಬಜೆಟ್ನಲ್ಲಿ ನನ್ನ ಅಭಿಪ್ರಾಯ ಏನು, as a trader, as a investor ನಮಗೆ ಇದು ಒಳ್ಳೇದಾ ಕೆಟ್ಟದಾ, ದೇಶಕ್ಕೆ ಇದು ಒಳ್ಳೇದಾ ಕೆಟ್ಟದಾ ಅಂತ ನನ್ನ ಅಭಿಪ್ರಾಯ ನಿಮ್ಗೆ ತಿಳಿಸ್ತಾ ಇದ್ದೀನಿ. ವಿತೌಟ್ ಎನಿ ಪಾರ್ಟಿ ಬಯಾಸ್ ಯಾವುದು ಇಲ್ಲದೇ ನನ್ನ ಪ್ಯೂರ್ ನನ್ನ ಅಭಿಪ್ರಾಯ ಏನಂತ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಬಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ನೀವು ಫುಲ್ ಬಜೆಟ್ ನೋಡಿದ್ರೆ ಅಕಸ್ಮಾತ್ ಸಂಡೇ ನೋಡ್ಬೇಕಾಯ್ತು, ನೀವು ಇವತ್ತು ನೋಡಿಲ್ಲ ಅಂದರೆ ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ರು, ನಾ ಈ ಸರಿ ನನ್ನ ಫಿಸ್ಕಲ್ ಡೆಫಿಸಿಟ್ ಏನಿದೆ ಅದನ್ನ ನಾನು ಹತೋಟಿ ತರ. ನೋಡಿ, ನಮ್ಮ ಫಿಸ್ಕಲ್ ಡೆಫಿಸಿಟ್ ಆ್ಯಕ್ಚುಲಿ ಹತೋಟಿ. ಫಿಸ್ಕಲ್ ಡೆಫಿಸಿಟ್ ಅಂದ್ರೇನು, ನಾವು ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಸಾಲ ತಗೋತೀವಿ, ಸಾಲದ ಸಾಲದಲ್ಲೇ ನಡೀತಾ ಇರೋದು ನಾವು ಅಲ್ವಾ. ಸೊ ಅದನ್ನು ಹತೋಟಿ ತರಬೇಕು. ಹೋದ ವರ್ಷ ಹತೋಟಿ ತಂದಿದ್ದೀನಿ ಎಷ್ಟೊಂದು, ಟ್ವೆಂಟಿ ಟ್ವೆಂಟಿ ಒನ್ನಿಂದ ಈ ತನಕ ಹತೋಟಿ ತಂದಿದ್ದೀನಿ. ಈ ವರ್ಷ ನಾನು ಅದ ಅದರ ಒಂದು ನಿಟ್ಟಿನಲ್ಲಿ ಹೋಗ್ತೀನಿ ಅಂದ ತಕ್ಷಣ ನಂಗೆ ಅರ್ಥ ಆಗೋದು ಸ್ಟಾರ್ಟಿಂಗಲ್ಲೇ, ಈ ಸರಿ ಯಾವುದು ಫ್ರೀ ಬೀಸ್ಗಳು ಅದಕ್ಕೋಸ್ಕರ ದುಡ್ಡನ್ನು ಖರ್ಚು ಮಾಡಲ್ಲ ಅಂತ ನನಗೆ ಅನಿಸಿತ್ತು. ಫ್ರೀ ಬೀಸ್ ಅಂದರೆ ಸಬ್ಸಿಡಿಗಳು ಕೊಡೋದು ಅಥವಾ ಇದು ಮಾಡೋದು ಅಂಥದ್ದು ಕೊಡಲ್ಲ ಅಂತ ನಂಗೆ ಅನಿಸಿತ್ತು. ಒಂದು ನೋಡಿ, ಅದು ಒಳ್ಳೇದಾ ಕೆಟ್ಟದಾ ಅದು ಆಮೇಲೆ ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾತಾಡೋಣ ಆಯ್ತಾ. There is a populist ಒಂದು ಆನ್ಸರ್. ಪಾಪ್ಯುಲಿಸ್ಟ್ ಅಂದರೆ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಆನ್ಸರ್ ಇದೆ ಅದಕ್ಕೆ, ಅಥವಾ ಕಟುವಾದ ಸತ್ಯ ಒಂದಿದೆ ಆಯ್ತಾ. ಫ್ರೀ ಬೀಸ್ ಅಂದ್ರೆ ಏನು, ಓ ಬಡವ್ರಿಗೆ ದುಡ್ಡು ಕೊಡಬೇಕು ಅವೆಲ್ಲ ನಿಜ. ಅದು ಒಂದು ಪಾಪ್ಯುಲಿಸ್ಟ್ ಆಗಿ ನಾನು ಹೇಳ್ಬೇಕಂದ್ರೆ ಒಬ್ಬ ಎಲ್ರಿಗೂ ನಾನು ಮೆಚ್ಚಿಸ್ಬೇಕು ಅಂದರೆ ಕರೆಕ್ಟು ಕೊಡಬೇಕು ಕೊಡಬೇಕು ಅಂತ ಹೇಳ್ಬೇಕು. ಬಟ್ ದೇಶದ ಆರ್ಥಿಕತೆಗೆ ಯಾವತ್ತೂ ಫ್ರೀ ಬೀಸ್ ಒಳ್ಳೇದಲ್ಲ. ಅದ್ರಲ್ಲಿ ಏನಾಗುತ್ತೆ ಅಂದರೆ ಆ ಒಂದು ಕಾಂಪಿಟೇಟಿವ್ನೆಸ್ ಹೊಟ್ಟೋಗುತ್ತೆ. ಕಾಂಪಿಟೇಟಿವ್ನೆಸ್ ಅಂದ್ರೆ ಏನು, ನಾನು ನನಗೆ ಕಷ್ಟ ನೋಡಿ, ಹೊಟ್ಟೆ ಹಸುವು ಸುಳ್ಳಲ್ಲ, ಎಲ್ರಿಗೂ ಹೊಟ್ಟೆ ಹಸುವಿದೆ, ಎಲ್ರಿಗೂ ಕಷ್ಟ ಇದೆ, ಇರ್ರೆಸ್ಪೆಕ್ಟಿವ್ ಆಫ್ ಜಾತಿ, ವರ್ಗ, ಯಾವ ಊರು, ಯಾವಿದು ಎಲ್ಲ ಬಿಟ್ಟು ಒಂದು ಹೊಟ್ಟೆ ಹಸುವು ಅನ್ನೋದು ಎಲ್ಲರಿಗೂ ಸೇಮೇನೆ ಮನುಷ್ಯಂಗಂದ್ರೆ ಅಲ್ವಾ. ಸೊ ಆ ಕಷ್ಟ ಅನ್ನೋದು ಎಲ್ಲರಿಗೂ ಇದೆ ಇದೆ. ಆದರೆ ಎಕನಾಮಿಕಲ್ ಪರ್ಸ್ಪೆಕ್ಟಿವ್ ಇಂದ ನೋಡೋದಾದ್ರೆ ಫ್ರೀಯಾಗಿ ಯಾರಿಗಾದ್ರೂ ಕೊಡೋದು ಒಳ್ಳೇದಲ್ಲ ಆ್ಯಕ್ಚುಲಿ. ಯಾಕೆಂದ್ರೆ ಹೊಟ್ಟೆ ಹಸ್ದವನು ಏನು ಮಾಡ್ತಾನೆ, ಕಷ್ಟಪಟ್ಟು ದುಡಿತಾನೆ, ಆಪರ್ಚುನಿಟಿ ಹುಡುಕ್ತಾನೆ, ಏನೋ ಮಾಡ್ತಾನೆ. ಆ ಕಾಂಪಿಟೇಟಿವ್ನೆಸ್ ಬಂದಾಗ ನಮ್ಮ ದೇಶದಲ್ಲಿ ಒಂದು ಏಳಿಗೆ ಆಗೋ ಚಾನ್ಸ್ ಇರುತ್ತೆ. ನೋಡಿ, ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ನೇ ನೂರ ನಲವತ್ತು ಬಿಲಿಯನ್ ಇದ್ರೂ ನಮ್ಮ ದೇಶದಲ್ಲಿ ಬಿಗ್ಗೆಸ್ಟ್ ಪ್ರಾಬ್ಲಮೇ ಲೇಬರ್ ಪ್ರಾಬ್ಲಮ್. ಇವತ್ತು ಹೋಗಿ ಬನ್ನಿ, ಸಾಫ್ಟ್ವೇರ್ ಮಾತ್ರ ಅಲ್ಲ, ಯಾವುದೇ ಒಂದು ಸೆಕ್ಟರ್ಗೆ ಹೋಗಿ ಲೇಬರ್ ಪ್ರಾಬ್ಲಮ್. ಈವನ್ ಅಗ್ರಿಕಲ್ಚರ್, ಅಗ್ರಿಕಲ್ಚರಲ್ಲಿ ಸರ್ ಆಳುಗಳು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ನಮ್ಮ ದೇಶ ಅಷ್ಟೊಂದು ದೊಡ್ಡ ದೇಶ, ಯಾಕೆ ಆಳುಗಳು ಸಿಗಲ್ಲ ನಮ್ಮ ದೇಶದಲ್ಲಿ? ಒಂದು ಕಾರ್ಪೆಂಟರ್ ಹುಡ್ಕೊಂಬನ್ನಿ ಸಿಗಲ್ಲ, ಪ್ಲಂಬರ್ ಹುಡ್ಕೊಂಬನ್ನಿ ಸಿಗಲ್ಲ, ಪೇಂಟರ್ ಸಿಗಲ್ಲ, ಸಾಫ್ಟ್ವೇರಲ್ಲಿ ಸಿಗಲ್ಲ, ಅಕೌಂಟೆಂಟ್ ಸಿಗಲ್ಲ, ಎಲ್ಲೂ ಸಿಗೋದಿಲ್ಲ ಜಾಬ್ಗಳು. ಯಾಕಂದ್ರೆ ನಮ್ಮ ದೇಶದಲ್ಲಿ because of multiple reasons ಇಂದ ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಇದ್ರೂ ಸಿಗ್ತಾ ಇಲ್ಲ, ಇದೊಂದು ಕಾರಣ. ಸೊ ನಿರ್ಮಲಾ ಸೀತಾರಾಮನ್ ಶುರುನಲ್ಲೇ ಹೇಳಿದ್ರು, ನಾನು ಈ ಸರಿ ಫ್ರೀ ಬೀಸ್ ಅಷ್ಟು ಕೊಡಲ್ಲ ಅಂತ ಹೇಳಿದ್ರು. ಓವರ್ ಆಲ್ ನೀವು ನೋಡಿದ್ರೆ ಬಜೆಟ್ ಒಂದು ಲೆಕ್ಕ ನೋಡಿದ್ರೆ ನಮ್ಮ ದೇಶ ಏನು ಅವ್ರ ಅವರ ಒಂದು ಮ್ಯಾಕ್ರೋ ಎಕನಾಮಿಕ್ಸ್ ಏನು ಹೇಳುತ್ತೆ, ನಮ್ಮಲ್ಲಿ ಇನ್ಫ್ಲೇಷನ್ ಅಂದರೆ ಹಣದುಬ್ಬರ ಹತೋಟಿಲಿದೆ, ತುಂಬ ಆಲ್ ಟೈಮ್ ಲೋ ಅಲ್ಲಿದೆ, ಹಣದುಬ್ಬರ ಇಲ್ಲವೇ ಇಲ್ಲ ಅಂತ, ಆಲ್ಮೋಸ್ಟ್ ನಿಲ್ ಹಣದುಬ್ಬರ ಅಂತ ಅಂಕಿ ಅಂಕಾಂಶಗಳು ಹೇಳುತ್ತೆ. ಅದೊಂದು plus growth seven eight percent ನಮ್ದು ಹೋಗ್ತದೆ. ಇದು ಸಖತ್ ಒಳ್ಳೆ ಕಂಡೀಷನ್, ಸೂಪರ್ ಬೆಸ್ಟ್ ಕೇಸ್ ಸಿನಾರಿಯೋ ಅಂತ ಹೇಳ್ತಾರಲ್ಲ, ಅಂದರೆ ಇನ್ಫ್ಲೇಷನ್ ಹತೋಟಿಲಿದ್ದು ಗ್ರೋತ್ ಸೂಪರ್ ಆಗಿ ಅಂದರೆ ಬೆಸ್ಟ್ ಕೇಸ್ ಸಿನಾರಿಯೋ. ಅಂದರೆ ಇದುವರೆಗೂ ಅವ್ರು ಮಾಡಿರುವಂತಹ ಪಾಲಿಸಿಗಳು ಚೆನ್ನಾಗಿ ವರ್ಕ್ ಆಗ್ತದೆ ಅಂತ ಒಂದು ಅವರ ಅನಿಸಿಕೆ. ಅವರ ಅನಿಸಿಕೆ ಅಂದರೆ ಕರೆಕ್ಟ್ ಇರ್ಬೋದು ಅವರಲ್ವ, ಯಾಕಂದ್ರೆ ನಂಬರ್ಸ್ ಹೇಳುತ್ತೆ ಇನ್ಫ್ಲೇಷನ್ ಹತೋಟಿಲಿದೆ, ಗ್ರೋತ್ ಚೆನ್ನಾಗಿದೆ ಅಂದ ತಕ್ಷಣ ಎಲ್ಲ ಚೆನ್ನಾಗಿದೆ. ಈಗ ನಾನು ಇದನ್ನ ಮೆಂಡ್ ಮಾಡೋದಂದ್ರೆ ಕೆದಕದ್ ಬೇಡ, ಇದನ್ನ ಅದು ಹೇಗೆ ನಡೀತೀವಿ ನಡ್ಕೊಂಡು ಹೋಗ್ಲಿ. ಸಣ್ಣ ಪುಟ್ಟ ತಪ್ಪುಗಳೇನಾಗ್ತಿದೆ ಅಥವಾ ಸಣ್ಣ ಪುಟ್ಟ ಏನು ಚೇಂಜಸ್ ಅಥವಾ ಏನು ಮಾಡಬೇಕು ಅದನ್ನು ಮಾತ್ರ ಟಿಂಕರ್ ಮಾಡಿಕೊಂಡು ಅದನ್ನು ಮಾತ್ರ ಸರಿ ಮಾಡ್ಕೊಂಡು ಹೋದ್ರೆ ಸಾಕು, ನಾನು ಇನ್ನೂ ಚೆನ್ನಾಗಿ ಗ್ರೋ ಆಗ್ಬೋದು, ಇನ್ನೂ ಒಳ್ಳೆ ಹತೋಟಿಗೆ ಬರ್ಬೋದು ಅಂತ ಅವರ ಒಂದು ಅನಿಸಿಕೆ. But there are multiple reasons ನನಗೆ ಈ ಒಂದು ಬಜೆಟ್ ಇಷ್ಟನೂ ಆಗಿಲ್ಲ. ಏನಕ್ಕೆ ಇಷ್ಟ ಆಗಿಲ್ಲ? ನಿನ್ನೆ ಒಂದು ವಿಶ್ಲೇಷಣೆ ನಾನು ಮಾತಾಡಿದೆ ಅದ್ರ ಬಗ್ಗೆ. ಏನು ಮಾತಾಡಿದೆ? ನಮ್ಮ ದೇಶದ ಇವತ್ತು ಇವತ್ತಿನ ಒಂದು ಮೇಜರ್ ಪ್ರಾಬ್ಲಮ್ ಏನು, ಎರಡು ಪ್ರಾಬ್ಲಮ್ ನನ್ನ ಪ್ರಕಾರ. ಒಂದು ಡಿಮಾಂಡ್, ಎಲ್ಲಿ ಡಿಮಾಂಡು ಅದ್ರ ಬಗ್ಗೆನೂ ಹೇಳಿದ್ದೆ, ಅದ್ರ ಬಗ್ಗೆ ಹೇಳ್ತೀನಿ ಎರಡು ನಿಮಿಷದಲ್ಲಿ. ಇನ್ನೊಂದು ನಮ್ಮ falling Indian rupee. Indian rupee ತುಂಬ ತುಂಬ ಹದಗೆಟ್ಟ ಮಟ್ಟದಲ್ಲಿ, ಅಂದರೆ ಯು ಎಸ್ ಡಾಲರೇ ವೀಕ್ ಆಗಿದೆ ಸಿಕ್ಕಾಪಟ್ಟೆ, ಅದಕ್ಕೆ ಕಂಪೇರ್ ಮಾಡಿದಾಗ ನಮ್ಮ ಇಂಡಿಯನ್ ರುಪಿ ಇನ್ನೂ ವೀಕ್ ಆಗಿದೆ ಅಂತ ಹೇಳಿದ್ರೆ, ವೀಕ್ ಯು ಎಸ್ ಡಿಗೆ ವೀಕ್ I N R ತುಂಬ ತುಂಬ ಸ್ಟ್ರಾಂಗ್ ಯು ಎಸ್ ಡಿಗೆ weak I N R weak ಆದರೆ ಆರ್ಗ್ಯಾನಿಕ್ ಓಕೆ ಅನ್ಬೋದು. ಆದರೆ ಯು ಎಸ್ ಡಿನೂ ವೀಕ್ ಆಗಿ ನಮ್ಮ ಇಂಡಿಯನ್ ರುಪಿ ಇನ್ನೂ ವೀಕ್ ಆಗ್ತಿದೆ ತೊಂಬತ್ತೊಂದು ತೊಂಬತ್ತೆರಡು ರೂಪಾಯಿ ಅಂದರೆ ಇದು ಅಲಾರ್ಮಿಂಗ್. ಅಕಸ್ಮಾತ್ ಏನಾದ್ರು ಅಮೆರಿಕನ್ ಡಾಲರ್ ಏನಾದ್ರು ಸ್ಟ್ರಾಂಗ್ ಆಗೋಯ್ತು ಅನ್ಕೊಳ್ಳೋಣ ಮಧ್ಯದಲ್ಲಿ, ಅವನೇನೋ ಟ್ರಂಪ್ ಏನೋ ಸರಿ ಮಾಡ್ಕೊಂಡ ಏನೋ ಆಗೋಯ್ತು ಅನ್ಕೊಂಡು ಅವನದು ಯು ಎಸ್ ಡಿ ಸ್ಟ್ರಾಂಗ್ ಆಗೋದ್ರೆ ನನ್ನ ಗತಿ ಏನು, ಇಂಡಿಯನ್ ರುಪಿ ಗತಿ ಏನು, ನೂರ ನೂರತ್ತು ನೂರ ಇಪ್ಪತ್ತು ರೂಪಾಯಿ ಹೋದ್ರೆ ನನ್ನ ಗತಿ ಏನು, ಹೆಂಗೆ ನಮ್ಮ ಎಕಾನಮಿ ನಿಲ್ಲುತ್ತೆ ಅಲ್ವಾ? ಇದೊಂದು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗಿತ್ತು. ಬಟ್ ಮಾಡಿದ್ದೆಲ್ಲ ಉಲ್ಟಾ ಹೊಡೆದ್ರು ಈ ಬಜೆಟಲ್ಲಿ. ಏನು T C S T C S ಅಂದರೆ ಟ್ಯಾಕ್ಸ್ ಕಲೆಕ್ಟೆಡ್ ಸೋರ್ಸ್ ಅಂತ ಹೇಳ್ತಾರೆ. ಫಾರಿನ್ ಟ್ರಾವೆಲರ್ಸ್ಗೆ ಟಿ ಸಿ ಎಸ್ನ ಕಮ್ಮಿ ಮಾಡಿದ್ದಾರೆ. ನಂಗೆ ಅದರ ಲಾಜಿಕ್ ನಂಗೆ ಅರ್ಥ ಆಗಿಲ್ಲ, ನಾನು ತಪ್ಪಿರ್ಬೋದು, ನನ್ನ ಲಾಜಿಕ್ ಅರ್ಥ ಆಗಿಲ್ಲ ಏನಂತ. ಈಗ ನೀವು ಫಾರಿನ್ ಟ್ರಿಪ್ ಹೋಗೋಕೆ ನಿಮ್ಮ ಟ್ಯಾಕ್ಸ್ ಕಮ್ಮಿ ಮಾಡಿದ್ರೆ ಜನ ಜಾಸ್ತಿ ಫಾರಿನ್ ಹೋಗ್ತಾ ಇರ್ತಾರೆ, ಇಂಡಿಯನ್ ರುಪಿನ ಮಾರ್ಬಿಟ್ಟು ಯು ಎಸ್ ಡಾಲರ್ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ you not helping Indian rupee anyway. ಎಷ್ಟು ಜಾಸ್ತಿ ಜನ ತುಂಬ ಕಮ್ಮಿ ಇರ್ಬೋದು, ಬಟ್ ಅದನ್ನ ಬಜೆಟಲ್ಲಿ ಹೇಳುವಂಥ ಅವಶ್ಯಕತೆ ಇರಲಿಲ್ಲ. ಈಗ ಡಿಫೆನ್ಸ್ಗೆ ಎಷ್ಟು ಖರ್ಚು ಮಾಡ್ತೀನಿ ಅಂತ ಅಷ್ಟು ದೊಡ್ಡ ವಿಷಯನೇ ಹೇಳಿಲ್ಲ ಬಜೆಟಲ್ಲಿ, ಇನ್ನು ಮೇಜರ್ ವಿಷಯಗಳನ್ನೇ ಹೇಳಿಲ್ಲ. ಓವರ್ ಆಲ್ ನಂದು ಟ್ವೆಲ್ ಲ್ಯಾಕ್ ಕ್ರೋರ್ ನನ್ನ ಕ್ಯಾಪೆಕ್ಸ್ ಇದೆ, ನನ್ನ ಸ್ಪೆಂಡ್ ಗೌರ್ಮೆಂಟ್ ಸ್ಪೆಂಡಿಂಗ್ ಬಂದು ಟ್ವೆಲ್ ಲ್ಯಾಕ್ ಪ್ಲಸ್ ಕ್ರೋರ್ ಕ್ರೋರ್ನ ಹೋದ ವರ್ಷ ಹನ್ನೊಂದು ಲಕ್ಷ ಚಿಲ್ಲರೆ ಕೋಟಿ ಮಾಡಿದ್ದೆ, ಈ ಸರಿ ಹನ್ನೆರಡು ಲಕ್ಷ ಚಿಲ್ಲರೆ ಕೋಟಿ ಮಾಡಿದ್ರೆ ಓವರ್ ಆಲ್ ಹೇಳ್ಬಿಟ್ರು ಅವರು ಆಯ್ತಾ ನನ್ನ ಕ್ಯಾಪೆಕ್ಸ್ನ. ಬಟ್ ಇಂಡಿವಿಜುವಲ್ ಡಿಫೆನ್ಸ್ ಈ ಟಿ ಸಿ ಎಸ್ ಫೈವ್ ಇಂದ ಟೂ ಪರ್ಸೆಂಟ್ ಮಾಡೋದೈತಲ್ಲ, ಅವಶ್ಯಕತೆ ಇಲ್ಲ. ಅಥವಾ ಮತ್ತೆ ನಮ್ಮ ಎಕಾನಮಿಗೆ ತುಂಬ ದೊಡ್ಡ ಒಂದು ಓಹೋ ಗ್ರೇಟ್ ಅನ್ನೋಂಥ ವಿಷಯನೂ ಇಲ್ಲ. ನಮ್ಮ ಇಂಡಿಯನ್ ರೂ ಇಂಡಿಯನ್ ಟೂರಿಸಮ್ನ ಡೆವಲಪ್ ಮಾಡಕ್ಕೆ ಬೇಕಿದ್ರೆ ಎಂಕರೇಜ್ ಮಾಡ್ಬೋದಾಯ್ತು, ಅದಕ್ಕೆ ಮಾಡಿದ್ರು. ಇಪ್ಪತ್ತು ಸಾವಿರ ಜನಕ್ಕೆ ಗೈಡ್ಗಳಿಗೆ ನಾನು ಟ್ರೈನಿಂಗ್ ಕೊಡ್ತೀನಿ ಅದೆಲ್ಲ ಹೇಳಿದ್ರು, ಕರೆಕ್ಟ್. ಬಟ್ ಟ್ರೈನಿಂಗ್ ಕೊಟ್ಟ ಮಾತ್ರಕ್ಕೆ ಟೂರಿಸ್ಟ್ ಇನ್ಫ್ಲೋ ಬರುತ್ತಾ? ಫಾರಿನಿಂದ ಬರೋರಿಗೆ ಅವ್ರಿಗೆ ಟ್ಯಾಕ್ಸ್ ಕಮ್ಮಿ ಮಾಡೋದು ಚೆನ್ನಾಗಿರೋದು. ಫಾರಿನ್ ಟೂರಿಸ್ಟ್ಗಳು ಇಂಡಿಯಾಗೆ ಬಂದರೆ ಅವ್ರಿಗೆ ಝೀರೋ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟಿದ್ರೆ ಅಕಸ್ಮಾತ್ ಅವ್ರುಗಳು ಇಂಡಿಯಾಗೆ ಬಂದಾಗ ಜಾಸ್ತಿ ಇಂಡಿಯಾ ಖರ್ಚು ಮಾಡ್ತಾರೆ, ನಮ್ಮ ಇಂಡಿಯನ್ ಎಕಾನಮಿ ಬೆಳೆಯುತ್ತೆ, ಈ ಥರ ಎಲ್ಲ ಆಗ್ಬೋಯ್ತು. ಬಟ್ ನನಗೆ ಆ ಥರ ಒಂದು ನಿಟ್ಟಿನಲ್ಲಿ ಇಂಡಿಯನ್ ರುಪಿನ ಕಾಪಾಡುವಂತಹ ಒಂದು ಇದು ನಾನು ನೋಡಲಿಲ್ಲ. Plus at the same time ನಾನು consumption consumption last year tax exemptions ಎಲ್ಲ ಕೊಟ್ಟರು ಲಾಸ್ಟ್ ಬಜೆಟಲ್ಲಿ. ಈ ವರ್ಷ ಆ ಕನ್ಸಂಪ್ಷನ್ ಜಾಸ್ತಿ ಮಾಡೋಕ್ಕೆ ಯಾಕೆ ಕನ್ಸಂಪ್ಷನ್ ಬಗ್ಗೆ ಮಾಡ್ತೀನಿ ಸರ್, ಗ್ರೋತ್ ಚೆನ್ನಾಗಿದೆಯಲ್ಲ ಅಂತ ನೀವು ಹೇಳ್ಬೋದು. ಪ್ರಾಬ್ಲಮ್ ನನಗೆ ಏನಾಗಿದೆ ಅಂದರೆ ಕನ್ಸಂಪ್ಷನ್ ಅಥವಾ ಗ್ರೋತ್ ಏನಾಗಿದೆ ನಮ್ಮ <laughs> ಇದೊಂದು ಎಕ್ಸ್ಪ್ಲೇನ್ ಮಾಡಿದ್ದೆ ನಾನು. ಟಾಪ್ ಲೇಯರ್ ಅಂದರೆ ಈ top ten percent top twenty percent ಅವರ ಒಂದು ಇದು ಸೂಪರ್ ಡೂಪರ್ ಆಗಿದೆ, ಅವರ ಒಂದು ಗ್ರೋತ್ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಎಕಾನಮಿ ನೋಡಿ ತೊಗೊಂಡಾಗ ನಿಮಗೆ ಈ top ten percent top twenty percent ಇದೆಲ್ಲ ಅವರೇನೆ ನಮ್ಮ ದೇಶದ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಖರ್ಚುಗಳನ್ನ ಮಾಡ್ತಾ ಇರೋದು. ಅಂದರೆ ಖರ್ಚು ಓವರ್ ಆಲ್ ನಮ್ಮ ಜಿ ಡಿ ಪಿಲಿ ಈ ಟಾಪ್ ಟೆನ್ ಪರ್ಸೆಂಟ್ ಅವರೇ ಹಿಡ್ತಾ ಇಟ್ಕೊಂಡಿರೋದು. ನನ್ನ ಮೆಜಾರಿಟಿ ಆಫ್ ಪೀಪಲ್, ಮೆಜಾರಿಟಿ ಐವತ್ತಾರು ಪರ್ಸೆಂಟ್ ಏನು ಜನ ಇದ್ದಾರೆ ಇಲ್ಲಿ ಈ ಒಂದು ಲೋವರ್ ಸೆಕ್ಷನಲ್ಲಿ, ಅವರುಗಳು ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ. ಇದೊಂದು ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಸೊ ಟಾಪ್ ಜನ ಬೆಳೀತಾ ಇದ್ದಾರೆ, ಮಧ್ಯಮ ವರ್ಗ ಮತ್ತು ಲೋವರ್ ವರ್ಗಗಳು ಬೆಳೀತಾ ಇಲ್ಲ, ಅವ್ರ ಎಕನಾಮಿಕಲಿ ಬೆಳೀತಾ ಇಲ್ಲ. ಟಾಪ್ ವರ್ಗ ತುಂಬ ಚೆನ್ನಾಗಿ ಬೆಳೀತಾರೆ. ಇದ್ಯಾಕೆ ಕಾರಣ ಅದನ್ನು ಹೇಳಿದ್ದೆ. ಕೋವಿಡ್ ಆದಮೇಲೆ ತುಂಬ ತುಂಬ ದುಡ್ಡನ್ನು ಪ್ರಿಂಟ್ ಮಾಡಿದ್ರು. ಆ ದುಡ್ಡು ಪ್ರಿಂಟ್ ಮಾಡಿದೆಲ್ಲ ವಾಪಸ್ ವಾಪಸ್ ಒಂದು ಜನಗಳಿಗೆ ಕೊಟ್ಟರು. ಜನಗಳೇನು ಮಾಡಿದ್ರು, ಖರ್ಚು ಮಾಡಿದ್ರು, ಖರ್ಚು ಮಾಡಿದ್ದು ವಾಪಸ್ಸು. ಈಗ ಫಾರ್ ಎಕ್ಸಾಂಪಲ್, ಈಗ ನಾವೊಂದು ಟಿ ಶರ್ಟ್ ತೊಗೋಬೇಕು. ಟಿ ಶರ್ಟ್ ತೊಗೋಬೇಕಾದ್ರೆ ಏನು ಮಾಡ್ತೀನಿ, ಈ ಪಕ್ಕ ಅಂಗಡಿ ಹೋಗ್ತೀನಿ, ಅಂಗಡಿ ಹೋಗ್ಬಿಟ್ಟು ಟಿ ಶರ್ಟ್ ತೊಗೋತೀನಿ. ಅವನು ಇನ್ನೂರು ರೂಪಾಯಿ ಲಾಭ ಮಾಡ್ತಾನೆ. ಆ ಟಿ ಶರ್ಟ್ ಅಂಗಡಿಯವನು ಬಟ್ಟೆ ಇನ್ನೆಲ್ಲೋ ತೊಗೊಂಡಿರ್ತಾನೆ, ಇನ್ನೆಲ್ಲೋ ಬಟ್ಟೆ ತೊಗೊಂಡಿರ್ತಾನೆ, ಇನ್ನೆಲ್ಲೋ ಕಾಟನ್ ಬಂದಿರುತ್ತೆ, ಇನ್ನೆಲ್ಲೋ ಒಂದು ಹೋಗಿರುತ್ತೆ. ಸೊ ಲಾಭಗಳು ಹಾಗೆ ಮೇಲೆ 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 ಹೋಗಿ ಇವ್ರು ಖರ್ಚು ಮಾಡೋ ದುಡ್ಡೆಲ್ಲ ಈಗ ಎಲ್ಲೋ ನದಿಲಿ ನೀರು ಭೂಮಿ ಬಿದ್ದರೆ ವಾಪಸ್ ಸಮುದ್ರಕ್ಕೆ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಫೈನಲಿ ಈ top ten percent, top five percent, top eight two percent, top one ಪರ್ಸೆಂಟ್ಗೆ ದುಡ್ಡು ಹೋಗ್ತಾ ಇರೋದು ಎಕನಾಮಿಕಲ್ ಸಿಸ್ಟಮ್. ಸೊ ಯಾವಾಗ ದುಡ್ಡು ಇಲ್ಲಿ ಕೊಟ್ವಿ ಅದೆಲ್ಲ ದುಡ್ಡು ಅಲ್ಲಿ ಹೋಗಿ ಸೇರ್ಕ ಸೇರ್ ಶೇಖರಣೆಯಾಗಿ ಅವ್ರುಗಳು ಚೆನ್ನಾಗಿ ಖರ್ಚು ಮಾಡ್ತಿದ್ದಾರೆ. ಅದಕ್ಕಾಗಲಿ G D P super duper ಆಗಿದೆ. Plus middle class, lower class ಅಷ್ಟೊಂದು ಚೆನ್ನಾಗಿ ಬೆಳೀತಿಲ್ಲ ಅಂತ ಅಂಕಿ ಅಂಕಿಅಂಶಗಳು ಹೇಳ್ತಾ ಇರುತ್ತೆ. ಸೊ ನನಗೆ ಈ ಒಂದು ಇದನ್ನ ಹೇಗೆ ಸ್ಟೇಬಲ್ ಮಾಡಿದ್ದು, ಹೆಂಗೆ ಸ್ಟೇಬಲ್ ಮಾಡೋಕ್ಕೆ ಸಾಧ್ಯ? ಒಂದು ಜಾಬ್ಸ್ ಕ್ರಿಯೇಷನ್ ಇರ್ಬೋದು, ಅಥವಾ ಒಂದು ಅವ್ರಿಗೆ ಕ ಅವ್ರ ಕೈಯಲ್ಲಿ ದುಡ್ಡು ಜಾಸ್ತಿ ಉಳಿಯುವಂಥದ್ದು ಇರ್ಬೋದು, ಈ ಥರ, ಅಥವಾ ಅವ್ರಿಗೆ ಒಂದು ಆಪರ್ಚುನಿಟಿಗಳು, ಅಂದರೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡೋಕ್ಕೆ ಆಪರ್ಚುನಿಟಿಗಳು, ಇವೆಲ್ಲನೂ ನನ್ನ ಪ್ರಕಾರ ಅಷ್ಟು ಮತ್ತೆ ಒತ್ತಡಗಳು ಅಷ್ಟೊಂದು ಕೊಡಲಿಲ್ಲ ಅಂತ ನನಗೆ ಅನಿಸ್ತದೆ. ಇನ್ನೂ ಒತ್ತಡ ಕೊಡೋ ತುಂಬ ಆಪರ್ಚುನಿಟಿ ಇದೆ ನಮ್ಮ ದೇಶದಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಮಾಡೋಕ್ಕೆ. ಆ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದ್ದು ಇನ್ನೂ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ನನಗೆ ಅನ್ಸುತ್ತೆ. ಬಟ್ ನೀವು ಲಾಂಗ್ ಟರ್ಮಲ್ಲಿ ನೋಡ್ಕೊಂಡು ಹೋದ್ರೆ ಇನ್ಫ್ರಾಸ್ಟ್ರಕ್ಚರ್ಗೆ ಮತ್ತೆ ಬಾಯ್ಬಿಟ್ಟು ಹೇಳಿದ್ದಾರೆ, ಸೆವೆನ್ ಸ್ಪೀ ಹೈ ಸ್ಪೀಡ್ ಕಾರಿಡಾರ್ ರೈಲ್ಗಳು ಹಾಕ್ತಾ ಇದ್ದೀನಿ, ಪ್ಲಸ್ ಹಳೆ ಹಳೆಯ ಕೆಲವು ಎಸ್ ಸಿ ಜಿಗಳು, ಕೆಲವು ಇದನ್ನೆಲ್ಲ ಮತ್ತೆ ಪುನರುಚ್ಚೇತನ ಮಾಡ್ತಿದ್ದೆಲ್ಲ. ಯಾಕೆಂದರೆ ಚೈನಾ ಪ್ಲಸ್ ಒನ್ ಅಂತ ಒಂದು ಒಂದು ತುಂಬ ಹಿಂದೆ ಮಾತಾಡಿದ್ದಾನಲ್ವ, ಚೈನಾದವ್ರಿಗೆ ನಾವು ಟಕ್ಕರ್ ಕೊಡೋಕ್ಕೆ. ನೋಡಿ, ಚೈನಾ ಟಕ್ಕರ್ ಕೊಡ್ತೀವೋ ಇಲ್ಲೋ ಗೊತ್ತಿಲ್ಲ, but semiconductor two point one ಅಂತ ಹೇಳಿದ್ರು, ಮತ್ತು ಈ ಥರ ಕೆಲವು ವಿಷಯಗಳನ್ನೆಲ್ಲ ಹೇಳಿದಿಲ್ಲ. ಒಂದು ಲಾಂಗ್ ಟರ್ಮ್ಗೆ ಕೆಲವು ಸೆಕ್ಟರ್ಗಳು ಬೆಳೆಯೋ ಬೆಳೆಯುವಂತಹ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತು, ಆಲ್ರೆಡಿ ಒಳ್ಳೆ ಕೆಲಸ ಬಜೆಟ್ಗಳು ಕೊಟ್ಟಿದ್ದೀನಿ ಹಿಂದಿನ ಬಜೆಟ್ಗಳಲ್ಲಿ, ಸೊ ನಾನು ಅದನ್ನು ಸ್ವಲ್ಪ ಟಿಂಕರ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ಮಾಡಿದ್ರೆ ಸಾಕು ಅಂತ ಅವರು ಈ ಬಜೆಟಲ್ಲಿ ಮಾಡಿದ್ದಾರೆ. ಆಗಲೇ ಹೇಳಿದಾಗೆ ಕೆಲವು ಲಾಂಗ್ ಟರ್ಮ್ ವಿಷಯಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಟ್ರೇಡರ್ಸ್ಗೆ ನೋಡಿ, ಇವತ್ತು ಮಾರ್ಕೆಟ್ಗೆ ಇಷ್ಟ ಆಗಿಲ್ಲ. ಇನ್ನು ಇದನ್ನ ನಿನ್ನೆ ತಾನೇ ನಾನು ಹೇಳಿದ್ದೀನಿ, ಏನು ಸ್ಟಾಕ್ ಮಾರ್ಕೆಟ್ ನೋಡಿ, ಎಕಾನಮಿ ಒಂದು ಕಡೆ, ಮಾರ್ಕೆಟ್ ಒಂದು ಕಡೆ. Market has its own brain. ಮಾರ್ಕೆಟ್ಗೆ ಸಪ್ರೇಟ್ ಒಂದು ಬ್ರೈನ್ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅಲ್ವಾ. ಕೋವಿಡ್ ಟೈಮಲ್ಲಿ ಫುಲ್ ಬಿದ್ದೋಗಿದ್ರು ಮಾರ್ಕೆಟ್ ಝಿಂಕ್ ಅಂತ ಮೇಲೆ ಹೋಗಿತ್ತು. ಯಾಕೆ? ಮಾರ್ಕೆಟ್ದೇ ಬೇರೆ ಅನಾಲಿಸಿಸ್ ಇರುತ್ತೆ. ಸೊ ಮಾರ್ಕೆಟ್ಗೆ ಇಷ್ಟ ಆಗಿಲ್ಲ ಇವತ್ತಿನ ಬಜೆಟ್, ಆರುನೂರು ಪಾಯಿಂಟ್ ಕೆಳಗೆ ಬಿತ್ತು. ಯಾಕೆ? ಒಂದು ಪಾಲಿಸಿ ಡಿಸಿಷನ್ಗಳು. ಏನು ಪಾಲಿಟಿಷನ್? ಫಸ್ಟು ಎಸ್ ಟಿ ಟಿನ ಯಾಕೆ ಇಂಟ್ರಡ್ಯೂಸ್ ಮಾಡೋದು ಅಂದರೆ ನಮ್ಮ ದೇಶದಲ್ಲಿ long term capital gain tax ಇರಲಿಲ್ಲ, short term capital gain tax ತುಂಬ ಕಮ್ಮಿ ಇತ್ತು. ಅದಕ್ಕೋಸ್ಕರ ಎಸ್ ಟಿ ಟಿ ಇನ್ಕ್ರೀಸ್ ಮಾಡಿದ್ರು. ಎಸ್ ಟಿ ಟಿನ ಹಾಗೆ ಇಟ್ಕೊಂಡ್ರು, ಎಲ್ ಟಿ ಸಿ ಜಿನ ಹಾಕಿದ್ರು. ಎಲ್ ಟಿ ಸಿ ಜಿನ ಹನ್ನೆರಡೂವರೆ ಪರ್ಸೆಂಟ್ ಮಾಡಿದ್ರು, ಎಸ್ ಟಿ ಟಿನ ಹಾಗೆ ಇಟ್ಕೊಂಡ್ರು. ಈಗ ಎಸ್ ಟಿ ಟಿನೂ ಜಾಸ್ತಿ ಮಾಡಿದ್ದಾರೆ ಈಗ. ಸೊ ಈ ಥರ ಒಂದು ವಿಷಯ ಎಫ್ ಐಗಳಿಗೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ಆಲ್ರೆಡಿ ಇಷ್ಟ ಆಗಿರಲ್ಲ, ಅದಕ್ಕೆ last two years three years ಅಂತ ದುಡ್ಡನ್ನು ತೊಗೊಂಡು ಹೋಗ್ತಾ ಇರ್ತಾರೆ. ದುಡ್ಡನ್ನು ತೊಗೊಂಡು ಹೋದ್ರು ಅಂದರೆ ಇಂಡಿಯನ್ ರುಪಿ ವೀಕ್ ಆಗ್ತಿದೆ ಅಂತ ಅರ್ಥ, ಅದನ್ನ ಮರಿಬೇಡಿ ನೀವು. ಅವ್ರು ಯಾವಾಗ ಯಾವಾಗ ಹೊರ ಹೋಗ್ತಾರೆ ನಮ್ಮ ಇಂಡಿಯನ್ ರುಪಿ ವೀಕ್ ಆಗ್ತದೆ ಅಂತ ಅರ್ಥ. ಅದಕ್ಕೆ ಯು ಎಸ್ ಡಿ ಕಂಪೇರ್ ಮಾಡಾಗ ಇಂಡಿಯನ್ ರುಪಿ ಇನ್ನೂ ವೀಕ್ ಆಗಿರೋದೇ ಕಾರಣಕ್ಕೆ ಹೊರಗಿಂದ ಅಮೆರಿಕನ್ ಡಾಲರ್ ಬರ್ಬೇಕು ನಮ್ಮ ದೇಶಕ್ಕೆ, ಅದು ಬರ್ತಾ ಇಲ್ಲ. ಎಫ್ ಐಗಳು ನೆಟ್ ಸೆಲ್ಲರ್ಸ್, ನಲವತ್ತು ಸಾವಿರ ಐವತ್ತು ಸಾವಿರ ಕೋಟಿಗಳು ನೆಟ್ ಮಾಡ್ತಾರೆ.
ನಿರ್ಮಲಾ ಸೀತಾರಾಮನ್ ಏನು ಧೈರ್ಯ? ಓಕೆ, ನಮ್ಮ ಡಿ ಐ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಆಯಿತಾ, ಎರಡು ಲಕ್ಷ ಕೋಟಿ ಹಂಗೆ ಕೂತಿದ್ದಾರೆ. ವರ್ಷ ವರ್ಷ ತಿಂಗಳ ತಿಂಗಳ ಮೂವತ್ತು ನಲ್ವತ್ತು ಸಾವಿರ ಐವತ್ತು ಸಾವಿರ ಕೋಟಿ ಎಸ್ ಐ ಪಿಗಳು ಬರ್ತಾನೆ ಇದೆ, ಅದಂತೂ ಕಮ್ಮಿ ಆಗಿಲ್ಲ. ಅದು ಬರೋತಂಗೆ ನೋಡ್ಕೊಳ್ಳೋಣ ಬಿಡು, ಎಫ್ ಐಗಳು ಬರಲಿಲ್ಲಾದ್ರೂ ಪರವಾಗಿಲ್ಲ ಅಂತ ಈ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದೆ. ಯಾಕಂದರೆ ನೋಡಿ, ಇವತ್ತು ಮಾರ್ಕೆಟ್ ಒಂದು ಏಳ್ನೂರು ಆರ್ನೂರು ಏಳ್ನೂರು ಎಂಟು ಪಾಯಿಂಟ್ ಬಿದ್ದರೂ ಸಡನ್ ಆಗಿ ಮತ್ತೆ ಮೇಲೆ ಹೋಗಿ ಶುರು ಆಯಿತು ಮಾರ್ಕೆಟ್ ಇವತ್ತು ಅಲ್ವಾ? ಯಾಕೆ ಇದು ಯಾರು ಮಾಡ್ತಿರೋದು ಇದನ್ನ? Not F I S, D ಐಗಳು ಬಿದ್ದಿದ್ದ ಆಪರ್ಚುನಿಟಿಗಳಿಗೆ ಎರಡು ಲಕ್ಷ ಕೋಟಿ ಏನು ಮಾಡಬೇಕು ಅವರು? ಪ್ರತಿ ತಿಂಗಳು ಮೂವತ್ತ್ನಾಲ್ಕು ಸಾವಿರ ಕೋಟಿ ಏನು ಮಾಡಬೇಕು ಅವರು? ಈ ಥರ ಆಪರ್ಚುನಿಟಿಗಳು ಬೈಬ್ಯಾಕ್ ಮಾಡ್ತಿದ್ದಾರೆ. ಸೊ ಎವ್ರಿ ಡಿಪ್ಪನ್ನ ಅವ್ರು ಬಿಲ್ಡಕ್ಕೆ ಬಿಡದೇನೆ ಡಿ ಐಗಳು ಬೈ ಮಾಡಿ. ಇದು ಆರ್ಗ್ಯಾನಿಕಾ? ಖಂಡಿತ ಅಲ್ಲ. ಯಾಕಂದರೆ ನನಗೆ ಆರ್ಗ್ಯಾನಿಕ್ ಯಾವಾಗ ಗೊತ್ತಾ, ಎಫ್ ಐ ಐಗಳಿಗೆ, ಡಿ ಐಗಳಿಗೆ, ರಿಟೇಲರ್ಸ್ಗೆ ಎಲ್ಲರಿಗೂ ನಮ್ಮ ಮಾರ್ಕೆಟ್ ಅಟ್ರಾಕ್ಟಿವ್, ನಮ್ಮ ಮಾರ್ಕೆಟ್ ವರ್ತಿದೆ, ನಮ್ಮ ಮಾರ್ಕೆಟ್ ವ್ಯಾಲ್ಯೂ ಇದೆ ಅಂತ ಗೊತ್ತಾಗಬೇಕು. ಅವಾಗ ಮಾತ್ರ ಒಂದು organic profit booking up, profit booking up, profit booking up, ಈ ಥರ ಆದರೆ it's okay for me. But ಇಲ್ಲಿ ಎಫ್ ಐಗಳು ಕಳಿಸ್ಕೋತಾ ಇದ್ದಾರೆ, ಡಿ ಐಗಳನ್ನ ಸಪೋರ್ಟ್ ಮಾಡ್ತಾರೆ. ಎಫ್ ಐಗಳು ಕಳಿಸ್ಕೋತಾ ಇದ್ದಾರೆ, ಎಫ್ ಐಗಳು ಯಾಕೆ ಕಳಿಸ್ಕೋಬೇಕು? Are we not competent? ನಾವು ಪ್ರಪಂಚದ ಕಂಪೇರ್ ಗ್ಲೋಬಲ್ ಸ್ಟೇಜ್ ಮೇಲೆ ನಾವು ಕಾಂಪಿಟೇಟಿವ್ ಇಲ್ವಾ? ನಾವು ಇಲ್ಲ ಅಂತ ಅರ್ಥ. ಅವರು ಎಫ್ ಐಗಳು ಅದೇ ಥರ ಥಿಂಕ್ ಮಾಡ್ತಾರೆ, ಡಿ ಐಗಳ ವಿಧಿ ಇಲ್ಲ, they have to invest in India. So ಹಾಗಾಗಿ ಅವರು ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಇದೊಂದು ಅರ್ಥ ಮಾಡ್ಕೊಳ್ಳಿ. ಸೊ ಈ ಪಾಲಿಸಿ ಡಿಸಿಷನ್ನಿಂದ ಮಾರ್ಕೆಟಲ್ಲಿ ಇಷ್ಟ ಆಗ್ತಿಲ್ಲ, ಎಫ್ ಐಗಳು ಹೋಗ್ತಿದ್ದಾರೆ. ಬರುವ ದಿನಗಳಲ್ಲಿ ಪ್ರಾಬಬಲಿ ಎಫ್ ಐಗಳು ಇನ್ನೂ ಕಳಚ್ಕೊಳ್ಳುವಂಥ ಸಂದರ್ಭಗಳು ಇರಬಹುದೇನೋ ಅಂತ ನಂಗೆ ಅನಿಸ್ತಾ ಇದೆ. ಸೊ ಇದ್ರಲ್ಲಿ ನಾವೇನು ಮಾಡ್ಬೋದು? ನಮಗೆ ಆಲ್ರೆಡಿ ನಿರ್ಮಲಾ ಸೀತಾರಾಮನ್ ಅವರು ಕೆಲವು ಸೆಕ್ಟರ್ಗಳನ್ನ ಹಾಕೊಟ್ಟಿದ್ದಾರೆ. ಏನು ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅಫ್ಕೋರ್ಸ್ ನಮ್ಮ ಈ ಸಿಂಧೂರ್ ಟೂ ಪಾಯಿಂಟ್ ಓ ಮಾಡಬೇಕು ಅಂದರೆ ನಮ್ಮ ಇಂಡಿಯನ್ ಡಿಫೆನ್ಸ್ ಸೆಕ್ಟರ್ನ ತುಂಬ ತುಂಬ ಸ್ಟ್ರಾಂಗ್ ಮಾಡಬೇಕು. ಸೊ ಪ್ರಾಬ್ಲಿ ಡಿಫೆನ್ಸ್ ಸೆಕ್ಟರ್ಗಳು ಚೆನ್ನಾಗ್ಬೋದೇನೋ, ಪ್ರಾಬ್ಲಿ ರೈಲ್ ಸ್ಟಾಕ್ಸ್ಗಳು ಚೆನ್ನಾಗ್ಬೋದು, ಪ್ರಾಬ್ಲಿ ಎನರ್ಜಿ ಸ್ಟಾಕ್ಗಳು ಚೆನ್ನಾಗ್ಬೋದು. ಮತ್ತು ಬ್ಯಾಂಕಿಂಗ್ ಇಡೀ ವರ್ಲ್ಡಲ್ಲಿ ನಮ್ದು one of the cleanest books ಇರುವಂಥ ಬ್ಯಾಂಕಿಂಗ್ ಸಿಸ್ಟಮ್. ಸೊ ಹೋ ಬರೋ ದಿನಗಳಲ್ಲಿ ಅಕಸ್ಮಾತ್ ಏನಾದ್ರು ಬ್ಯಾಂಕಿಂಗ್ ಸಿಸ್ಟಮ್ಗಳು, ಬ್ಯಾಂಕಿಂಗ್ ಸ್ಟಾಕ್ಗಳು ಒಳ್ಳೆ ರೇಟ್ಗಳು ಸಿಕ್ಕರೆ ನಮ್ಗೆ ಅದರಲ್ಲಿ ಇನ್ವೆಸ್ಟ್ ಮಾಡುವಂಥ ನೋಡಿ, as a long term investment ಇನ್ವೆಸ್ಟರ್ಗೆ ನನಗೆ ಕೆಲವು ಆಪರ್ಚುನಿಟಿಗಳು ನಮಗೆ ಸಿಗ್ತಾ ಇರ್ಬೋದು. ಆದರೆ ಆಸ್ ಅ ಟ್ರೇಡರ್ಗೆ ಅಫ್ಕೋರ್ಸ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಕಾಸ್ಟ್ ಜಾಸ್ತಿ ಏನು, ಫ್ಯೂಚರ್ದು ಕಾಸ್ಟ್ ಜಾಸ್ತಿ ಮಾಡಿಬಿಟ್ರು, ಆಲ್ರೆಡಿ ಕಾಸ್ಟ್ಲಿ ಇನ್ನೂ ಕಾಸ್ಟ್ಲಿ ಮಾಡಿದ್ರು, ಆಪ್ಷನ್ಸ್ ಪ್ರೀಮಿಯಮ್ಮು ಇನ್ನೂ ಕಾಸ್ಟ್ಲಿ ಮಾಡಿದ್ರು. ಸೊ ನನಗನ್ಸುತ್ತೆ ನಂಬರ್ ಆಫ್ ಟ್ರೇಡರ್ಸ್, ಟ್ರೇಡರ್ಸ್ ಹುಚ್ಚರು, ಹುಚ್ಚರು ಅಂದರೆ ಏನು ಅಂದರೆ ಒಂದು ಹ್ಯಾಬಿಟ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಟ್ರೇಡಿಂಗ್ ಮಾಡೋದ್ರೆ ಒಂದು ಹಾಬಿ, ಅಂದರೆ ಅಯ್ಯೋ ಸರ್ ಏನಾರು ಮಾಡಿ ಒಂದು ಟ್ರೇಡರ್ ಹಾಕ್ಬಿಡ್ತೀನಿ ದಿನಕ್ಕೆ ಅಂತ ಅಂತ ಕೇಳೋರು ತುಂಬ ಜನ ಇದ್ದಾರೆ ನನ್ನ ಸ್ಟೂಡೆಂಟ್ಸ್ಗಳಲ್ಲಿ. ಸೊ ಅವ್ರಿಗೆ ಹೇಳಿ ಹೇಳಿ ಸಾಕಾಗುತ್ತೆ, ಬಟ್ ಅಂದ್ರೆ ಒಂದು ಹಾಬಿ ಥರ ಹೋಗಿರುತ್ತೆ ಅವ್ರಿಗೆ. ಅವ್ರಿಗೆ ಅಂದರೆ ಹೆಂಗಾದ್ರೂ ಒಂದು ಟ್ರೇಡ್ ಹಾಕ್ಬಿಡೋದು, ನೋಡೋಣ ಏನಾಗುತ್ತೆ ಅಂತ. ಸೊ ಈ ಥರ ಮಾಡುವುದು ತಪ್ಪು ಅಂತ ಹೇಳ್ತಾನೆ ಇರ್ತೀನಿ. ಬಟ್ ಆ ಥರ ಮಾಡುವವರು ಕಮ್ಮಿ ಆಗಬಹುದಾ ಗೊತ್ತಿಲ್ಲ. ಈಗ ಸಿಗರೇಟ್ ಹತ್ತು ರೂಪಾಯಿ ಇಟ್ಟರು ಸೇರ್ತಾರೆ, ಇಪ್ಪತ್ತು ರೂಪಾಯಿ ಇಟ್ಟರು ಸೇರ್ತಾರೆ, ನಲವತ್ತು ರೂಪಾಯಿ ಇಟ್ಟರು ಸೇರ್ತಾರೆ, ನೂರು ರೂಪಾಯಿ ಇಟ್ಟರು ಸೇರ್ತಾರೆ, ಆಯಿತಾ? ಸೊ ನಾನು ಆ ಥರ ಹೇಳ್ತೇನೆ ಅಂತ ಅನ್ಕೋಬೇಡಿ ದಯವಿಟ್ಟು, ಬಟ್ ಅದು ರಿಯಾಲಿಟಿ ಕೂಡ. ಸೊ ನಿಜವಾದ ಕರೆಕ್ಟ್ ಟ್ರೇಡು, ನನ್ನ ಪೋರ್ಟ್ಫೋಲಿಯೋ ಎಷ್ಟಿದೆ, ನನ್ನ ದುಡ್ಡು ಎಷ್ಟಿದೆ, ನಾನು ಸಾಲ ಮಾಡ್ದೇನೆ, ನಾನು ಇದು ಮಾಡ್ದೇನೆ, ಮಾರ್ಜಿನ್ ಕಮ್ಮಿ ತೊಗೊಳ್ದೆ, ಲೆವರೇಜ್ ತೊಗೊಳ್ದೇನೆ, ಪರ್ಫೆಕ್ಟ್ ಟ್ರೇಡ್ಗಳು, ನನ್ನ ಕ್ವಾಂಟಿಟಿ ಮೇಂಟೈನ್ ಮಾಡ್ಕೊಂಡು ಈ ಥರ ಟ್ರೇಡ್ಸ್, ಡಿಸಿಪ್ಲಿನ್ ಟ್ರೇಡರ್ಸ್ ತುಂಬ ತುಂಬ ಕಮ್ಮಿ. ಸೊ ಇರಾಟಿಕ್ ಟ್ರೇಡರ್ಸ್ ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲರಿಗೂ ಖರ್ಚುಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಈ ಒಂದು ಇದರಿಂದ. ಸೊ ಯಾರಾದರೂ ಕೇಳಿದ್ರೆ ಅಕಸ್ಮಾತು ಓ because of S T ಟಿಯಿಂದ market ಬಿತ್ತಾ? ಖಂಡಿತ ಇಲ್ಲ. ನಾವು ಚಾರ್ಟಲ್ಲಿ ನಮ್ಮ ನೆನ್ನೆ ಕೂಡ ಮಾತಾಡ್ಕೊಂಡಿದ್ದೀವಿ. ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಇತ್ತು. ಪ್ರತಿ ಒಂದು ಇಂಡಿಕೇಟರ್ ಏನು ಹೇಳ್ತಾ ಇತ್ತು ನಮಗೆ, ಒಂದು ಬೌನ್ಸ್ ಬ್ಯಾಕ್ ಝೋನಲ್ಲಿದೆ, ಬಟ್ ಆಲ್ರೆಡಿ ಮಾರ್ಕೆಟ್ ಒಂದು ಕರೆಕ್ಷನ್ ತೊಗೊಂಡು ವಾಪಸ್ ಮೇಲೆ ಹೋಗ್ಬೇಕಾದ್ರೆ ಡೈಲಿ ಚಾರ್ಟಲ್ಲಿ ಸ್ಲೋ ಆಗಿ ಮೇಲೆ ಹೋಗಿದೆ, ಡೇಂಜರ್ ಝೋನಿಂದ ಕೆಳಗೆ ಬರ್ತಾ ಇದೆ. ಇದಿಷ್ಟು ಅನಾಲಿಸಿಸ್ ನಾವು ಆಲ್ರೆಡಿ ಮಾಡಿದ್ದೀವಿ ಅಲ್ವಾ. ಸೊ ಇದು ಮುಂದೆ ಇವಾಗ ಚಾರ್ಟ್ ತೋರಿಸ್ತೀನಿ. ಚಾರ್ಟಲ್ಲಿ ಕೆಲವು ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ಮಾರ್ಕೆಟು ಬೀಟ್ ಮಾಡ್ದಂಗೆ ಕೂಡ ನಮಗೆ ಕಾಣಿಸ್ತಾ ಇದೆ. ಓಕೆ, ನೋಡಿ ಇಲ್ಲಿ ಡೈಲಿ ಚಾರ್ಟ್ಗೆ ಹೋಗೋಣ. ಡೈಲಿ ಚಾರ್ಟಲ್ಲಿ ನಿನ್ನೆ ನಾವು ಮಾತಾಡ್ಕೊಂಡಿದ್ವಿ, ಇದು ಡೇಂಜರ್ ಝೋನ್. ಯಾಕಂದ್ರೆ blue colour line, blue colour line daily chart, weekly ಅಲ್ಲ ಇದು, ಡೈಲಿ ಚಾರ್ಟ್ ತೋರಿಸ್ತಾ ಇರ್ತಾರೆ ನಿಮಗೆ. ಈ ಒಂದು ಡೇಂಜರ್ ಝೋನ್ ಇಂದ ನಿನ್ನೆ ಡೇಂಜರ್ ಝೋನ್ ಅಂತ ಹೇಳಿದೀನಿ, ಅಲ್ಲಿಂದ ಮಾರ್ಕೆಟ್ ಈ ಬ್ಲೂ ಕಲರ್ ಲೈನ್ ಕೆಳಗೆ ಬಂತು. ಈ ಒಂದು ಇಪ್ಪತ್ತೈದು ಸಾವಿರದ ನೂರ ಹನ್ನೊಂದು ಪ್ಲಸ್ ಈ ಬ್ಲೂ ಕಲರ್ ಒಂದು ಬೌನ್ಸ್ ಬ್ಯಾಕ್ ಝೋನ್ ಅಂತ ಮಾತಾಡಿದೀವಿ. ವೀಕ್ಲಿ ಕೂಡ ಇದೊಂದು ಬೌನ್ಸ್ ಬ್ಯಾಕ್ ಝೋನ್ ಆಗಿದೆ. ಸೊ ಸೊ ಈ ಜಾಗದಿಂದ ಮಾರ್ಕ್ಸ್ ಮಾರ್ಕೆಟ್ ಒಂದು ಬೌನ್ಸ್ ಬ್ಯಾಕ್ ಆಗಬೇಕು. ಬಟ್ ಆದರೆ ಈ ಒಂದು ಏನೊಂದು ಇಲ್ಲೊಂದು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಒಂದು ಪೆನ್ ಆನ್ ಆನ್ ಮಾಡ್ಕೊಬಿಡ್ತೀನಿ, ಒಂದು ನಿಮಿಷ ಕೊಡಿ. ಈ ಒಂದು ಜಾಗ ಇದೆಯಲ್ಲ ಈ ಪಾಯಿಂಟ್ ಅಲ್ಲಿ, ಈ ಒಂದು ಜಾಗ ವೆರಿ ವೆರಿ ಇಂಪಾರ್ಟೆಂಟ್ ಕ್ರೂಷಿಯಲ್ ಜಾಗ ಅಂತ ಮಾತಾಡ್ಕೊಂಡಿದ್ದೀವಿ ನಾವು, ಕರೆಕ್ಟಾ? ಯಾಕೆ ಇಂಪಾರ್ಟೆಂಟ್ ಜಾಗ? ಇಲ್ಲಿ ಡೋಜಿ ಮಾಡ್ತಿ ಕೆಳಗೆ ಮಾಡಿ ಇದು ಕೆಳಗೆ ಪ್ರೈಸ್ ಆಕ್ಷನ್ ಮಾಡಬೇಕಿತ್ತು ನನಗೆ ಅಲ್ವಾ, ಇದ್ರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡಬೇಕಿತ್ತು, ಇನ್ನೂ ಮಾಡಿರಲಿಲ್ಲ ಪ್ರೈಸ್ ಆಕ್ಷನ್. ಹೋದ್ ಸರಿ ಪ್ರೈಸ್ ಆಕ್ಷನ್ ಮಾಡಿದಾಗ, ಎಕ್ಸ್ಕ್ಯೂಸ್ ಮೀ, ಹೋದ್ ಸರಿ ಪ್ರೈಸ್ ಆಕ್ಷನ್ ಮಾಡಿದಾಗ ನೋಡಿ ಇಲ್ಲಿ ಪ್ರೈಸ್ ಆಕ್ಷನ್ ಇಲ್ಲಿ ಕೆಳಗೆ ಮಾಡ್ತು, ಪ್ರೈಸ್ ಆಕ್ಷನ್ ಮಾಡಿದಾಗ ಒಂದು ಒಳ್ಳೆ ಫಾಲ್ ಆಯಿತು. ಲಾಸ್ಟ್ ಟೈಮ್ ಕೂಡ ಈ ನೀಲಿ ಕಲರ್ ಲೈನ್ ಮೇಲೆ ಪ್ರೈಸ್ ಆಕ್ಷನ್ ಮಾಡಿದಾಗ ಒಂದು ತುಂಬ ದೊಡ್ಡ ಫಾಲ್ ಆಗಿತ್ತು. So last one one and half ಇಯರ್ಸಲ್ಲಿ ಇದ್ರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡಿದ್ದು ಒಂದು ಸರಿ, ಎರಡು ಸರಿ, ಈ ಎರಡೂ ಸರಿ ಒಂದು ಡೀಪ್ ಫಾಲ್ ಆಗಿತ್ತು ಮಾರ್ಕೆಟಲ್ಲಿ. ಈಗ ಲಾಸ್ಟ್ ಒಂದೂವರೆ ವರ್ಷದಲ್ಲಿ ಈ ನೀಲಿ ಕಲರ್ ಝೋನಿಂದ ಮೂರನೇ ಸರಿ ಪ್ರೈಸ್ ಆಕ್ಷನ್ ಮಾಡಿದೆ ಮಾರ್ಕೆಟ್. ಯಾಕೆ ಪ್ರೈಸ್ ಆಕ್ಷನ್ ಅಂತ ಹೇಳ್ತೀನಿ ನೋಡಿ, ಇಲ್ಲಿ ಬಂತು, ನಿಂತ್ಕೊಂತು, ಡೋಜಿ ಮಾಡ್ತು, ವಾಪಸ್ ಟೆಸ್ಟ್ ಮಾಡೋಕೆ ಹೋಯ್ತು, ಟೆಸ್ಟ್ ಮಾಡ್ತು, ವಾಪಸ್ ಈಗ ಈ ಒಂದು ಬಾಟಮ್ನ ಕ್ಲೋಸ್ ಇಲ್ಲಿ ಕೊಟ್ಟಿದೆ. ಸೊ ಮೊಮೆ ಮೊಮೆಂಟಮಲ್ಲಿ ಕ್ಲೋಸ್ ಕೊಟ್ಟಿದೆ. ಸೊ ಹಾಗಾಗಿ ನನಗೆ it's a very clear price action below the blue line. So ಮಾರ್ಕೆಟಲ್ಲಿ ಎಫ್ ಐಗೆ ಇಷ್ಟ ಆಗದಿರುವಂತಹ ಒಂದು ಬಜೆಟ್ ಕೂಡ ಇದೆ ಇದು, ಪ್ಲಸ್ ಚಾರ್ಟ್ ಕೂಡ ನನಗೆ ಇದೊಂದು ಇದು ಹೇಳ್ತಾ ಇದೆ. ಸೊ ನೋಡೋಣ ಮಾರ್ಕೆಟ್ ಯಾವ ಥರ ಆಗುತ್ತೆ ನೋಡ್ಕೊಳ್ಳೋಣ. ಪೋರ್ಟ್ಫೋಲಿಯೋ ಹೆಡ್ಜಿಂಗ್ ಮಾಡ್ಬೋದಾ ಮಾಡಬಾರ್ದಾ ಅಂತ ನಿಮಗೆ ಗೊತ್ತಾಗಿದೆ. ಸೊ ಈಗ ಫೈವ್ ಮಿನಿಟ್ಸ್ಗೆ ಹೋಗೋಣ. ಫೈವ್ ಮಿನಿಟ್ಸ್ ಚಾರ್ಟಲ್ಲಿ ಆಯಿತಾ, ಫೈವ್ ಮಿನಿಟ್ಸ್ ಚಾರ್ಟ್ ಹೋಗ್ತಾನೆ ಈಗ. ಫೈವ್ ಮಿನಿಟ್ಸ್ ಚಾರ್ಟಲ್ಲಿ ನೋಡಿ, ಈಗ ನಂಗೆಲ್ಲರೂ ಆನ್ಸರ್ ಮಾಡಬೇಕು. ಏನು ಆನ್ಸರ್ ಮಾಡಬೇಕು? ನನಗೆ ಮಾರ್ಕೆಟ್ ಇವತ್ತು ಈವೆಂಟ್ ಡೇ, ಈವೆಂಟೇ ನಾನು ಸ್ಟೇಜ್ ತ್ರೀಯಲ್ಲಿ ನಿಮಗೆ ಈವೆಂಟ್ ಡೇ ದಿವಸ ಯಾವುದೋ ಒಂದು ಟೆಕ್ನಿಕ್ ಯೂಸ್ ಮಾಡಬಹುದು ಅಂತ ಹೇಳಿದ್ದೀನಿ. ಯಾಕೆ ಈವೆಂಟಲ್ಲಿ ಏನಾಗುತ್ತೆ? ಈವೆಂಟಲ್ಲಿ ಸಡನ್ ಮೇಲೆ ಹೋಗೋ ಚಾನ್ಸ್ ಇರುತ್ತೆ, ಸಡನ್ ಕೆಳಗೆ ಬೀಳೋ ಚಾನ್ಸ್ ಇರುತ್ತೆ. ಇವತ್ತು ನೋಡಿ ಸಡನ್ ಕೆಳಗೆ ಅಥವಾ ಏಳ್ನೂರು ಎಂಟುನೂರು ಪಾಯಿಂಟ್ಗಳು ಕೆಳಗೆ ಬಿದ್ದಿರುತ್ತೆ ಇವತ್ತು. ಸೊ ಈ ಥರ ಒಂದು ಸಂದರ್ಭದಲ್ಲಿ ಬ್ಯಾಂಕ್ ನಿಫ್ಟಿಲಿ ಕೂಡ ಅಷ್ಟೇ ಒಳ್ಳೆ ಬಿದ್ದಿರುತ್ತೆ. ಸೊ ಈ ಥರ ಸಂದರ್ಭದಲ್ಲಿ ಯಾವ ಟೆಕ್ನಿಕ್ ಯೂಸ್ ಮಾಡಿದ್ರೆ ಒಳ್ಳೆಯದು? ಅದಕ್ಕೊಂದು ಹಿಂಟ್ ಕೊಡ್ತೀನಿ ಈ ಪಾಯಿಂಟಲ್ಲಿ. ನೋಡಿ ಇಲ್ಲಿ ಏನು ಸ್ಟಾರ್ಟಿಂಗಲ್ಲಿ ಆಲ್ಮೋಸ್ಟ್ ಇನ್ನೂರು ರೂಪಾಯಿ ಅಪ್ರಾಕ್ಸಿಮೇಟ್ಲಿ ಆ್ಯಾವ್ರೇಜ್ ಇನ್ನೂರು ರೂಪಾಯಿ ಇರೋದು. ಡೇ ಕ್ಲೋಸ್ ಆಗ್ಬೇಕಾದ್ರೆ ಆರುನೂರು ರೂಪಾಯಿ ಒಂದು, ಇನ್ನೊಂದು ಹತ್ತೊಂಬತ್ತು ರೂಪಾಯಿ ಆಗಿದೆ, ಆಯಿತಾ? ಅಂದರೆ ಒಂದು ಕಡೆ ನೂರ ನೂರ ಎಂ ಎಂಬತ್ತು ಪಾಯಿಂಟ್ ಕಳ್ಕೊಂಡಿದ್ದೀವಿ, ಇನ್ನೊಂದು ಕಡೆ ಆಲ್ಮೋಸ್ಟು ನಾನ್ನೂರು ಪಾಯಿಂಟ್ಗಳು ಗೈನ್ ಆಗಿದೆ, ಆಯಿತಾ? ಒಂದು ಕಡೆ ಇಷ್ಟು, ಒಂದು ಕಡೆ ಇಷ್ಟು. ಇದು ಯಾವ ಟೆಕ್ನಿಕ್ ಇದು? ಯಾರು ಹೇಳ್ತಾರೆ ಕಮೆಂಟಲ್ಲಿ ತಿಳಿಸಿ ದಯವಿಟ್ಟು ಎಲ್ಲರೂ. ಓಕೆ, ಸೊ ಈ ಥರ ಒಂದು ಈವೆಂಟ್ ಡೇ ದಿವಸ ಏನು ಮಾಡ್ಬೋದು ಅಂತ ನೀವು ಗೊತ್ತಿರಬೇಕು. ನಿನ್ನೆ ಕೂಡ ನಾನು ನೋಡಿ, ನಾನೊಬ್ಬ SEBI registered advisor ಅಲ್ಲ, ಸೊ ಹಾಗೆ ನಾನು ಅಡ್ವೈಸ್ ಕೊಡೋಕ್ಕಾಗಲ್ಲ. ನಿನ್ನೆ ಕೂಡ ಒಂದು ಒಂದು ಹಿ ಒಂದು ಒಂದು ಸುಮ್ಮನೆ ಒಂದು ಕಲಿಕೋಸ್ಕರ ನಿಮ್ಗೆ ಏನು ಹೇಳಿದೆ ಏನು ಹೇಳಿದೆ ನನಗೆ ಮಾರ್ಕೆಟಲ್ಲಿ ಈ ಒಂದು ಝೋನ್ ಇದೆ, ಡೈಲಿ ಒಂದು ಝೋನ್ ಹಾಕಿ ತೋರಿಸಿದೆ ನಿಮಗೆ ಅಲ್ವಾ? ಡೈಲಿ ಒಂದು ಝೋನ್ ಹಾಕಿ ತೋರಿಸಿದೆ. ಏನು ಡೈಲಿ ಲಾಂಗ್ ಝೋನ್ ಹಾಕಿ ಡೈಲಿ ಇಲ್ಲ ಅಥವಾ ಫೈವ್ ಮಿನಿಟ್ಸಲ್ಲಿ ಹಾಕಿ ಝೋನ್ ಝೋನ್ ಹಾಕಿ ತೋರಿಸಿದೆ ನಿಮಗೆ. ಫೈವ್ ಮಿನಿಟ್ಸಲ್ಲಿ ಅನಿಸುತ್ತೆ, ಫೈವ್ ಮಿನಿಟ್ಸ್ ಒಂದು ಝೋನ್ ಹಾಕಿ ತೋರಿಸಿದೆ ನಿಮಗೆ. ಏನು ಝೋನ್ ಹಾಕಿದೆ ನಾನು? ಮಾರ್ಕೆಟು ಈ ಒಂದು ಜಾಗನ ನೋಡಿ ಇಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಇವೆಲ್ಲ ನಿಮ್ಗೆ ಅರ್ಥ ಮಾಡ್ಕೋಬೇಕಂದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ನೋಡಿ ಎಷ್ಟು ಪ್ರೈಸ್ ಆಕ್ಷನ್, ಎಷ್ಟು ಪ್ರೈಸ್ ಆಕ್ಷನ್ ನೋಡಿ. ಈ ಪಾಯಿಂಟಲ್ಲೇ ನಿಂತ್ಕೊಂಡಿತ್ತು ಮಾರ್ಕೆಟ್, ಈ ಪಾಯಿಂಟಲ್ಲೇ ನಿಂತ್ಕೊಂಡಿತ್ತು. ಸೊ ಮಾರ್ಕೆಟ್ ಇದನ್ನ ಬೀಟ್ ಮಾಡಿದ ತಕ್ಷಣವೇ ನೀವು ಏನು ಮಾಡ್ಬೋದು, ಯಾವ ಟೆಕ್ನಿಕ್ ಯೂಸ್ ಮಾಡ್ಬೋದು, ಅದನ್ನು ನೀವು ಆನ್ಸರ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು, ಓಕೆನಾ? ಓಕೆ, ಸೊ ಇಚಿಮೊಕು ಹಾಕೊಂಡ್ರೆ ನಿಮಗೆ ಇಚಿಮೊಕು ನೋಡಿ, ಇದು ಟಿ ಎಸ್ ಕೆ ಎಸ್, ಇದು ಇಚಿಮೊಕು ಹಾಕೊಂಡಿರ್ತೀರಾ. ಅಕಸ್ಮಾತ್ ಯಾವ ಜಾಗದಲ್ಲಿ ನೀವು ಎಕ್ಸಿಟ್ ಮಾಡ್ಕೋಬೇಕು, ಯಾವ ಜಾಗದಲ್ಲಿ ಪ್ರಾಫಿಟ್ ಮಾಡಬೇಕು ಅಂತ ನಿಮಗೆ ವೆರಿ ವೆರಿ ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗಿದೆ. ಟೆಕ್ನಿಕ್ ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ದಯವಿಟ್ಟು. ಓಕೆ, ಸೊ ಸದ್ಯಕ್ಕೆ ಇವತ್ತು ವಿಶ್ಲೇಷಣೆ ಇಷ್ಟೇ. ಏನು ಡೈಲಿ ಚಾರ್ಟಲ್ಲಿ, ಡೈಲಿ ಚಾರ್ಟ್ ಇದು ನೋಡಿ, ಡೈಲಿ ಚಾರ್ಟ್ನ ಝೂಮ್ ಔಟ್ ಮಾಡಿ ತೋರಿಸ್ತಾ ಇದೀನಿ. ಝೂಮ್ ಔಟ್ ಮಾಡಿ ತೋರಿಸ್ತಾ ನಿಮಗೆ ಡೈಲಿ ಚಾರ್ಟಲ್ಲಿ ಈ ಒಂದು ಪ್ರೈಸ್ ಆಕ್ಷನ್ ಲೆವೆಲ್, ಈ ಬ್ಲೂ ಕಲರ್ ಲೈನ್ ನೋಡಿ ಎಷ್ಟು ಸೂಪರ್ ಡೂಪರ್ ಸಪೋರ್ಟ್ ಮಾಡಿದೆ. ಇಲ್ಲಿ ಪ್ರೈಸ್ ಆಕ್ಷನ್ ಮಾಡಿರಲಿಲ್ಲ. ಸೊ ಇಲ್ಲೊಂದು ಪ್ರೈಸ್ ಆಕ್ಷನ್ ಮಾಡ್ತು, ಇಲ್ಲೊಂದು ಪ್ರೈಸ್ ಆಕ್ಷನ್, ಎರಡು ಪ್ರೈಸ್ ಆಕ್ಷನ್ ಮಾಡಿದೆ. ಮಾಡಿದ ಕೂಡಲೇ ಮಾರ್ಕೆಟು ಇಂಥ ದೊಡ್ಡ ಒಂದು ಇದು ತೊಗೊಂಡು ನೋಡ್ಬೋದು. ಸೊ ವೆರಿ ವೆರಿ ಕ್ಲಿಯರ್ ಆಗಿ ಅಕಸ್ಮಾತ್ ಏನಾದರೂ ನೀವು ನೆಕ್ಸ್ಟ್ ಟ್ರೇಡ್ಗಳು ತೊಗೊಂಡ್ರೆ ಇದನ್ನ ಒಂದು ಅಡ್ಜಸ್ಟ್ಮೆಂಟ್ ಝೋನ್ ಆಗಿ ನಾವು ಇದನ್ನ ಕನ್ಸಿಡರ್ಗಳನ್ನ ಇದನ್ನ ಅಡ್ಜಸ್ಟ್ಮೆಂಟ್ ಝೋನ್ ಆಗಿ ಕನ್ಸಿಡರ್ ಮಾಡ್ಬೋದು ಅಂತ ನನಗೆ ಅನ್ಸುತ್ತೆ, ಇದು ಅಥವಾ ಇದು. ಓಕೆ, ಆಲ್ ರೈಟ್. ಸೊ ನನಗೆ ಏನಿಲ್ಲ, ಅಗೈನ್ ಈ ಬಜೆಟ್ ಹೇಗಿದೆ ಅಂತ ಹೇಳಿದ್ರೆ, ಇದು ಬಜೆಟ್ ತಮ್ಮ ಮ್ಯಾಕ್ರೋಗಳನ್ನ ನೋಡಿಕೊಂಡು ಆ ಮ್ಯಾಕ್ರೋನ ಡಿಸ್ಟರ್ಬ್ ಮಾಡೋದು ಬೇಡ ಅನ್ನೋಕ್ಕೋಸ್ಕರ ಮಾಡಿರೋಂಥ ಬಜೆಟ್ ಅನಿಸ್ತಾ ಇದೆ ನನಗೆ. ಹೊಸ ಯಾವ ಒಂದು ನೋಡಿ, ಎಲ್ಲ ನೋಡಿ, ಎಲ್ಲನೂ ಹಳೇದೆ, ಯಾವುದೂ ಇಲ್ಲ. ಈಗ ಕೆಲವು ನ್ಯೂ ನ್ಯೂ ಥಿಂಗ್ಸ್ ಯಾವುದು ನಿಮ್ಮ ಇಪ್ಪತ್ತು ಸಾವಿರ ಜನ ಇವ್ರಿಗೆ ಟ್ರೇಡಿಂಗ್ ಮಾಡೋದಂತ ಇರ್ಬೋದು, ಅಥವಾ ಇಂಥ ಸಣ್ಣ ಪುಟ್ಟ ಹೊಸ ಹೊಸ ವಿಷಯಗಳಿದೆ. ಹೈ ಸ್ಪೀಡ್, ನಾವು ಆಲ್ರೆಡಿ ಪ್ರೀವಿಯಸ್ ಬಜೆಟ್ಗಳಲ್ಲಿ ಹೈ ಸ್ಪೀಡ್ ರೈಲ್ ನೆಟ್ವರ್ಕ್ಗಳ ಬಗ್ಗೆ ಮಾತಾಡ್ಕೊಂಡಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ, ಪ್ಲಸ್ ನಮ್ಮ ಫಿಸ್ಕಲ್ ಡೆಫಿಸಿಟ್ನ ಕಮ್ಮಿ ಮಾಡೋ ಬಗ್ಗೆ ಮಾತಾಡ್ಕೊಂಡಿದ್ದೀವಿ. ಸೊ ಇದೆಲ್ಲ ಹಳೇದೆಲ್ಲ ಮಾತಾಡ್ಕೊಂಡ್ಬಿಟ್ಟಿದ್ದೀವಿ, ಹೊಸದಾಗಿ ಯಾವುದು ಇಂಟ್ರೊಡ್ಯೂಸ್ ಮಾಡಲಿಲ್ಲ. ಬಟ್ ಹಳೇದನ್ನೇ ನೋಡಿ, ಸ್ಟೇಟ್ಗಳಿಗೆ ಕೆಲವು ಟ್ಯಾಕ್ಸ್ ರಿಫಾರ್ಮ್ಸಿಂದ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಎಕ್ಸ್ ಕೋಟಿಗಳು ಎಕ್ಸ್ಟ್ರಾ ದುಡ್ಡು ಬರಂಗೆ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಚೊಂಬು, ಏನೋ ಚೊಂಬು ಅಂತ ಹೇಳಬಾರ್ದು, ಕರ್ನಾಟಕಕ್ಕೆ ತೆಂಗಿನಕಾಯಿ ಮತ್ತು ಸ್ಯಾಂಡ್ಲ್ವುಡ್ ಬಗ್ಗೆ ಮಾತಾಡಿದ್ದಾರೆ ಅವರು. ಪ್ರಾಬ್ಲಿ ಆ ಫಂಡ್ಗಳು ನಮ್ಮ ಕರ್ನಾಟಕಕ್ಕೆ ಬರುತ್ತೆ, ಯಾಕಂದರೆ ಸ್ಯಾಂಡ್ಲ್ವುಡ್ ಬೆಳೆಯೋದು ನಾವೇ, ನಮ್ಮ ಗಂಧದ ಗುಡಿ ಅಲ್ವಾ ನಮ್ಮದು. ಸೊ ಸ್ಯಾಂಡ್ಲ್ವುಡ್ ನಾವು ಬೆಳೀತೀವಿ ಚೆನ್ನಾಗಿ. Karnataka one of the biggest grower of coconut also, Tamil Nadu, Karnataka ಇದು ಎರಡುವೆ. ಸೊ ನಮಗೆ ದುಡ್ಡು ಬರುತ್ತೆ, ಇದು ಈ ಎರಡು ಫೀಲ್ಡಲ್ಲಿ ಬರುತ್ತೆ. ಹೈ ಸ್ಪೀಡ್ ಕಾರಿಡಾರಲ್ಲಿ I think ಎರಡು ಹೈ ಸ್ಪೀಡ್ ಕಾರಿಡಾರ್ ನಮ್ಮ ಕರ್ನಾಟಕದಲ್ಲೇ ಪಾಸ್ ಆಗ್ತದೆ. ಇದೆಲ್ಲ ಗ್ರೇಟ್ ಥಿಂಗ್. ಅಫ್ಕೋರ್ಸ್ ಏನೋ ಇನ್ಫ್ರಾಸ್ಟ್ರಕ್ಚರ್ ರೋಡ್ಸ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಮಾತಾಡಿಲ್ಲ, ಅದೆಲ್ಲ ದುಡ್ಡು ಕರ್ನಾಟಕಕ್ಕೆ ಬರುತ್ತಿಲ್ಲ ಅಂತಲ್ಲ. ಸ್ಪೆಸಿಫಿಕ್ ಕಾಲ್ ಔಟ್ ಮಾಡಿರೋಂಥದ್ದು ಕೆಲವೆಲ್ಲನೂ ತಮಿಳ್ನಾಡು ಇದಕ್ಕೆ ಕೆಲವೆಲ್ಲ ಫಿಶರೀಸ್ ಬಗ್ಗೆ ಮಾತಾಡೋದು, ಅದೆಲ್ಲ ಕರ್ನಾಟಕಕ್ಕೆ ಬರುತ್ತೆ ದುಡ್ಡು ಅವೆಲ್ಲನೂ. ಸೊ ಬರುತ್ತೆ ಇಲ್ಲ ಅಂತ ಹೇಳ್ತಾ, ಬರುತ್ತೆ ಅಂತ ಹೇಳ್ತಿಲ್ಲ, ಕರ್ನಾಟಕ ಹೆಸರನ್ನ ಕಾಲ್ ಔಟ್ ಮಾಡಿರಲ್ಲ ಅಷ್ಟೇ ಬಜೆಟಲ್ಲಿ. ಬಟ್ ಓವರ್ ಆಲ್ ನನಗನ್ಸುತ್ತೆ ಮ್ಯಾಕ್ರೋ ನೋಡ್ಕೊಂಡು ಮಾಡ್ತಿದ್ದಾರೆ, ಅದು ಗುಡ್ ಥಿಂಗ್. ಫ್ರೀ ಬೀಸ್ ಕೊಡ್ತಾ ಇಲ್ಲ, that's a good thing. Plus ಏನೋ ನಮ್ಮ ಒಂದು ಇದನ್ನ ಅದು ನಮ್ಮ ಇದಕ್ಕೆ ರುಪಿಗೆ ಸೇವ್ ಮಾಡೋಕೆ ಏನೂ ಮಾಡಲಿಲ್ಲ, ಅದು ಬ್ಯಾಡ್ ಥಿಂಗ್. ಕನ್ಸಂಪ್ಷನ್ಗೆ ಒತ್ತು ಮತ್ತೆ ಕೊಡಲಿಲ್ಲ ಅನಿಸ್ತಾ ಇದೆ ನಂಗೆ, ಅದು ಅದು ಬ್ಯಾಡ್ ಥಿಂಗ್. ಪ್ಲಸ್ ಸ್ಟಾಕ್ ಮಾರ್ಕೆಟಲ್ಲಿ ನಮ್ಮ ಒಂದು ಪಾಲಿಸಿನ ಸರಿಗೆ ಸ್ಟೇಬಲ್ ಮಾಡಿಲ್ಲ, ಪಾಲಿಸಿನ ಎಫ್ ಐಗೆ ಕಾನ್ಫಿಡೆನ್ಸ್ ಬರುವಂಥ ಮಾಡಿಲ್ಲ, ಎಫ್ ಐಗಳು ಬರುವಂಥ ಒಂದು ನಿಯಮಗಳನ್ನ ಮಾಡಿದರೆ ಚೆನ್ನಾಗಿರ್ತಿತ್ತು ಅನ್ಸ್ತಾ ಇದೆ, ಅದನ್ನು ಮಾಡಿಲ್ಲ, that's a bad thing. So overall ನನಗೆ ಬಜೆಟ್ ಓಕೆ, ನೆಕ್ಸ್ಟ್ ಇಯರ್ ನೋಡ್ಕೊಳ್ಳೋಣ. ಅಕಸ್ಮಾತ್ ಏನಾದ್ರು ಕೆಟ್ಟೋದ್ರೆ ನಮ್ಮ ಯು ಎಸ್ ಇಂಡಿಯಾ ನೋಡಿ, U S India trade war ಆಗ್ತಾದೆ, ಅದೇನಾದ್ರು ಚೆನ್ನಾಗಿ ಆಗೋದ್ರೆ ಪ್ರಾಬ್ಲಿ ಮಾರ್ಕೆಟ್ ಒಂದು ಬೂಸ್ಟ್ ಸಿಗ್ಬೋದು. ಮತ್ತು ಇನ್ನೇನು ಇಂಡಿಯನ್ ರುಪಿ ಅಗೇನ್ ಏನು ಮಾಡ್ಬೋದು ಇಂಡಿಯನ್ ರುಪಿಗೆ, ಅದು ನನಗೆ ದೊಡ್ಡ ಕ್ವಶನ್, ನೋಡೋಣ ಏನಾಗುತ್ತೆ ಅಂತ. ಮತ್ತು ನಿಮಗೆ ನಾಳೆ ನಾಳಿದ್ನ ಎರಡು ದಿನ ಇರಲ್ಲ, ಮತ್ತು ನಾನು ಮಂಗಳ ಬುಧವಾರ ಸಿಗ್ತೀನಿ. ಅಲ್ಲಿ ತನಕ have a great day, good bye.